Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಶುಕ್ರವಾರ ಫ್ರೆಂಡ್ಸ್, ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಗೀಜೆ ಏನೂ ಮಾಡಲಿಲ್ಲ, ಹಬ್ಬದ ಪೂಜೆಗಳು ಮಾಡಿರೋದಕ್ಕೆ ಇನ್ನೂ ರೆಸ್ಟ್ ತಗೊಳ್ತಾ ಇದ್ದೀನಿ. ಅದಕ್ಕೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಟಾಮು ಬದಲು ಚೋಟು ಇದ್ದಾನೆ ನಮ್ಮ ಮನೆ ಹತ್ರ ಇವತ್ತು. ಹಾಯ್ ಚೋಟು, ಬೆರ್ತೋಗ್ಬಿಟ್ಟವನೆ ಕಪ್ ಕಲರ್ ಬೆಡ್ಶೀಟ್ ಒಳಗಡೆ. ಶಿವ ಬಂತು ಅಂದರೆ ಟಾಮು ಸಿಗಲ್ಲ ಫ್ರೆಂಡ್ಸ್ ನನ್ನ ಕೈಗೆ. ಅವನ ದುರ್ಪಿನ ಹಾಕಿ ಹುಡುಕ್ಬೇಕಾಗ್ತೈತೆ, ಕಂಪ್ಲೇಂಟ್ ಕೊಟ್ಟು ಹುಡುಕ್ಸ್ಬೇಕಾಗ್ತೈತೆ. ಆ ಲೆವೆಲ್ಗೆ ಬಿಲ್ಡಪ್ ಕೊಟ್ಕೊಂಡು ಹೋಗ್ತಾ ಇರ್ತಾನೆ. ನಿನ್ ಬೇಕಾಗೇ ಇಲ್ಲ ಇನ್ನ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಅಡುಗೆಯಿಂದ ಸ್ಟಾರ್ಟ್ ಮಾಡ್ಕೊಳ್ತಿದ್ವಿ. ಬೆಳಗ್ಗೆನೇ ಅನ್ನ ರಸ ಮಾಡಿದೆ ಫ್ರೆಂಡ್ಸ್, ಜೀರಿಗೆ ರಸ. ಶಿವಾಗ ಇಷ್ಟ ಆಗಲ್ಲ, ಸಿಂಪಲ್ಲಾಗಿ ಬೇಗ ಆಗೋದು ಅದೇನೇ, ಅದಕ್ಕೆ ಮಾಡಿದೆ. ಸಖತ್ ಇಷ್ಟ ಫ್ರೆಂಡ್ಸ್ ನನಗೆ. ಶಿವಯಿಂದಾನೇ ಮಾಡೋಕ್ಕೋಗಲ್ಲ, ಎಷ್ಟು ಚೆನ್ನಾಗಿರ್ತೈತೆ ಅದು, ನೀರು ನೀರು ಥರ ಇರ್ತೈತೆ. ಏನು ತಿಂತೀಯ ಸಾರ್ನ ಅಂತ ಅಂತ ಇದೆ. ಕಸ್ತೂರಿ ಬೆಲೆ ರಸಂ ಬೆಲೆ ಗೊತ್ತಾಗೋದು ನನಗೆ ಮಾತ್ರ ಫ್ರೆಂಡ್ಸ್. ಕತ್ತೆಗೆ ಅಂತ ಹೇಳಕ್ ಬಂದೆ, ಗಂಡನ ಕತ್ತೆ ಅನ್ಬಾರ್ದು ಅಂದ್ಬಿಟ್ಟು ಸುಮ್ಮನಾದೆ.
ನಿನ್ ಮಕ ಮುಚ್ಚ.
ಮನೆ ದೇವ್ರಿಗೆ ಹೋಗ್ಬಿಟ್ಟು ಸೊಪ್ಪುನು ಕಾಳು ತಂದಿದ್ದಲ್ಲ ಫ್ರೆಂಡ್ಸ್, ಹಸಿ ಕಾಳು ಬಸ್ಸಾರು ಬೆಸ್ಟ್ ಫ್ರೆಂಡ್ಸ್ ಲೈಫಲ್ಲಿ. ಅದಕ್ಕೆ ಮತ್ತೆ ರಾಗಿ ಮುದ್ದೆ ತಿಂದು ಒಂದು ವಾರ ಆಗ್ತಾ ಬಂತು ಫ್ರೆಂಡ್ಸ್, ಹಸಿಟ್ಟು ಖಾಲಿ ಆಗ್ಬಿಟ್ಟು. ಊರಿಂದ ರಾಗಿ ಎತ್ಕೊ ಬಂದಿರಲಿಲ್ಲ. 2 kg ರಾಗಿ ಐತೆ ಹಾಕ್ಸ್ಕೊ ಬಂದ್ರೆ ಅದಕ್ಕೆ ಮರ್ಯಾದೆ ಹೋಗ್ತಿತ್ತಂತೆ. ಎರಡೇ 2 kg ಎತ್ಕೊಂಡೋದ್ರೆ. ನಾನೊಬ್ಬ ರೈತನ ಮಗ ಆಗ್ಬಿಟ್ಟು, ರೈತ ಆಗ್ಬಿಟ್ಟು 2-2 kg ಮಿಲ್ಗೆ ಹಾಕ್ಸ್ಕೊಬರಕ್ಕಾಗ್ತಿತ್ತ ಅಂತ ಕೇಳ್ತೈತೆ. ಅದಕ್ಕೆ ಅದ್ರ ಬದಲು ರಾಗಿ ಹಿಟ್ಟು ತರೋದೇ ಬೆಸ್ಟ್ ಅಂದ್ಬಿಟ್ಟು 1 kg ರಾಗಿ ಹಸಿಟ್ಟು ತಂದೈತೆ ಅಂಗಡಿಯಿಂದ. ನೋಡಿ, 2 kg ಮಿಲ್ಗೆ ಹಾಕ್ಸ್ಕೊಬರೋದು ಬೆಸ್ಟಾ, ಒಂದು 10-15 ರೂಪಾಯಿ ಕೊಟ್ಬಿಟ್ಟು 50 ರೂಪಾಯಿ ಕೊಟ್ಬಿಟ್ಟು ಒಂದು ಪ್ಯಾಕೆಟ್ ತರೋದು ಬೆಸ್ಟಾ ಫ್ರೆಂಡ್ಸ್? ಅದನ್ನೇ ಸೆಲೆಕ್ಷನ್ ಮಾಡ್ಕೊಂತು ಶಿವ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನೀಗ ಬಿಸಿ ಬಿಸಿಯಾಗಿ ಹಸಿ ಕಾಳು soppusaaru, ಪಾಲಕ್ soppusaaru ಮುದ್ದೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ನನ್ನ ಸ್ಟೈಲ್ ಹೆಂಗಿರ್ತೈತೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ಸೂಪರ್ ಡೂಪರ್ ಆಗಿರ್ತೈತೆ. ಹಣ್ಣು ಬೀನ್ಸ್ ಗೊತ್ತಾ ಫ್ರೆಂಡ್ಸ್ ನಿಮಗೆ? ಬಸ್ಸಾರ್ಗಾಗಲಿ ಹಂಗೆ ಹುಳಿ ಸಾರ್ಗಾಗಲಿ ಮಸಾಲೆ ಸಾರು ಬೆಸ್ಟ್ ಫ್ರೆಂಡ್ಸ್. ಇಲ್ಲಿ ಈ ಥರ ಇರ್ತೈತೆ ಬೀನ್ಸು, ಹಣ್ಣು ಬೀನ್ಸು ಅಂತ ಕರಿತೀವಿ ನಾವು ಇದನ್ನ. ಸಖತ್ ಸಾಂಬಾರು ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು, ಮತ್ತೆ ಇವಾಗ ತಿಂತಾ ಇದ್ದೀನಿ. ಇನ್ನು ಒಂದೇ ಒಂದಿನ ಫ್ರೆಂಡ್ಸ್, ನಾಳೆ ಒಂದಿನ ಗಟ್ಟಿ ಕಣ್ಮುಚ್ಕೊಂಡು ಬೆಳಕಾಗ್ಬಿಡ್ತು ಅಂದರೆ ಇರೋ ಬರೋ ಪ್ರಾಣಿ ಬಲಿ ಫ್ರೆಂಡ್ಸ್. ಬಾ, ಯಾವಾಗ ತಿಂತೀನೋ ಅಂತ ಕಾಯ್ತಾ ಇದೀನಿ ಬಕ ಪಕ್ಷಿ ಥರ. ನಾನ್ ವೆಜ್ ತಿಂದೇ ಇರೋ ಫ್ರೆಂಡ್ಸು ಒಂದು ತಿಂಗಳಿಂದ ಸ್ಕಿಪ್ ಮಾಡ್ದಿರ ನಮ್ಮ ರೆಸಿಪಿ ವಿಡಿಯೋಗಳೆಲ್ಲ ನೋಡಿದ್ರಿ. ನಾಳೆಯಿಂದ ಮತ್ತೆ ಸ್ಕಿಪ್ ಸ್ಕಿಪ್ ಸ್ಕಿಪ್. ಏನು ಮಾಡೋದು ಫ್ರೆಂಡ್ಸ್, ನಾವು ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ ನಾನ್ ವೆಜ್ಗೆ. ಏನು ಇವಾಗ ಒಂದು ಯಾರು ಬಂದ್ಬಿಟ್ಟು ನಿಮಗೆ ನಿಮ್ಮ ಪ್ರಾಣ ಇಂಪಾರ್ಟೆಂಟಾ ನಾನ್ ವೆಜ್ ಇಂಪಾರ್ಟೆಂಟಾ ಅಂದರೆ ನಾನು ನಾನ್ ವೆಜ್ಜೇ ಸೆಲೆಕ್ಟ್ ಮಾಡ್ಕೋತೀನಿ. ಆ ರೇಂಜಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ.
ಆಹಾ, ನೀವು ಬುದ್ಧಿಲಿ ಜಾಣ.
ನಮ್ಮ ಹುಟ್ಟು ಗುಣ ಸುಟ್ಟರು ಹೋಗಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಈ ಜನ್ಮಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಜನ್ಮ ಪ್ಯೂರ್ ವೆಜ್ಜಾಗಿ ಹುಡ್ತೀನಿ. ಹುಟ್ಟೋದೇ ಬೇಡ ಅಂತ ಡಿಸೈಡ್ ಆಗಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ.
ನಿಮ್ಮ ಕಡೆ ಏನಾದರೂ ಮಾರ್ಕೆಟಲ್ಲಿ ಸಂತೆನಲ್ಲಿ ಈ ಥರ ಕಾಳು ಸಿಕ್ಕಿದ್ರೆ ಫ್ರೆಂಡ್ಸ್, ಹಣ್ಣು ಬೀನ್ಸು ಮರೀದೆ ಮಿಸ್ ಮಾಡ್ದಿರೋ ತಗೊಳ್ರಿ. ಇದನ್ನು ಬಸ್ಸಾರು, ಉಪ್ಸಾರು, ಈಗ soppusaaru ಮಾಡ್ತಿದ್ದೀನಲ್ಲ ಈ ಥರ ಇದ್ಯಾವುದು ಇಲ್ಲ ಅಂದರೆ ಫ್ರೆಂಡ್ಸ್, ಮೊಟ್ಟೆ ಸಾರು ಮಸಾಲೆ ಇಟ್ಬಿಟ್ಟು ಮಾಡ್ತೀವಲ್ಲ, ಹೆಸ್ರು ಕಾಳು ಹಾಕ್ಬಿಟ್ಟು, ಇಲ್ಲ ಹಂಗೆ ಮೊಟ್ಟೆ ಮಸಾಲೆ ಮಾಡ್ತೀವಲ್ಲ, ಅದಕ್ಕೆ ಬೇಯಿಸ್ಬಿಟ್ಟು ಹಾಕ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ಇರ್ತೈತೆ. ಮತ್ತು ಚಪಾತಿಗೆ ಮಸಾಲೆ ಗೊಜ್ಜು ಥರನೂ ಮಾಡ್ಕೋಬೋದು, ಸಾಗು ಥರನೂ ಮಾಡ್ಕೋಬೋದು, ಸುಮಾರು ರೆಸಿಪೀಸ್ ಮಾಡ್ಕೋಬೋದು. ಹಂಗಾಗಿ ನಂಗೆ ಸಖತ್ ಇಷ್ಟ. ಆಮೇಲೆ ಪಾಲಕ್ ಸೊಪ್ಪನ್ನು ಬಿಡಿಸ್ಕೊಂಡೆ. ಇಲ್ಲಿ ನಾವು ತರ್ತೀವಲ್ಲ ಫ್ರೆಂಡ್ಸ್, ಮಧುರಮ್ಮನ ದೇವಸ್ಥಾನ ಹತ್ರ, ಅಲ್ಲಿ ತೋಟದಲ್ಲಿ ಅಲ್ಲೇ ಫ್ರೆಶ್ ಆಗಿ ಬೆಳೆದಿರೋದನ್ನ ಅಲ್ಲಿ ಕಿತ್ಕೊಬಂದು ಮಾರ್ತಾರೆ. ಹಂಗಾಗಿ ಟೇಸ್ಟೂ ಜಾಸ್ತಿ ಇರ್ತೈತೆ, ಬಲ್ತಿರೋದು ತಿಂದರೂ ಟೇಸ್ಟ್ ಇರ್ತೈತೆ. ಈ ಕಡೆ ಏನಾದರೂ ಸೊಪ್ಪುಗಳು ತಂದು ತಿಂದರೆ ಸಪ್ಪೆ ಅನ್ನಿಸ್ತೈತೆ, ಅದೇನಂತಾನೆ ಗೊತ್ತಾಗಲ್ಲ ಮ್ಯಾಜಿಕ್ ನನಗೆ. ಅದಕ್ಕೆ ಮಿಸ್ ಮಾಡ್ತೀರಾ, ನಾನು ಹೋದಾಗೆಲ್ಲ ತರ್ತಾ ಇರ್ತೀನಿ, ಶಿವಗೂ ಹೇಳ್ತಾ ಇರ್ತೀನಿ. ಆದರೆ ಶಿವ ಮೈಬಾರ ತರಕ್ಕೆ ಹೋಗಲ್ಲ. ಎಳೆ ಸೊಪ್ಪು ಅದಕ್ಕೆ ಪೂರ್ತಿ ಕಟ್ ಮಾಡಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ, ಬೇರೆ ಮಾತ್ರ ಸಪ್ರೇಟ್ ಮಾಡಿಕೊಂಡು. ತೋಟದ ಅಲ್ಲಿಂದ ತಂದಿರೋದು ಸೊಪ್ಪೆ ಅಲ್ವಾ ಫ್ರೆಂಡ್ಸ್, ಇದನ್ನ ಕಡಿಮೆ ಅಂದ್ರೆ ಒಂದು 5-6 ಸಲ ಆದರೂ ತೊಳ್ಕೊಬೇಕು. ಮಣ್ಣು ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಇರ್ತೈತೆ. ಫ್ರೆಂಡ್, ಇಲ್ಲಿ ಹಸಿ ಕಾಳು ತೊಳ್ಕೊಂಡು 2 ಚಿಕ್ಕ ಚಿಕ್ಕ ಟೊಮೊಟೊ ತಗೊಂಡಿದ್ದೀನಿ, ದೊಡ್ಡದಾದ್ರೆ ಒಂದೇ ತಗೋಬೇಕು. ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ತಗೊಂಡಿದ್ದೀನಿ. ಕೊತ್ತಂಬರಿ ಸಪ್ರೇಟಾಗಿ ಬಿಡಿಸ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಪಾಲಕ್ನ ನೀಟಾಗಿ ತೊಳ್ಕೊಂಡಿದ್ದೀನಿ, ಇಲ್ಲೇ ಮಸೊಪ್ಪು ಮಾಡಿಬಿಟ್ಟಿದ್ದೀನಿ. ಇನ್ನೊಂದೆರಡು ಸಲ ತೊಳೆದಿದ್ರೆ ಇದಕ್ಕೆ ಮುದ್ದೆ ತಿರ್ಕೊಂಡು ತಿನ್ಕೊಬಿಡ್ಬೋದಾಗಿತ್ತು. ಅದು ತೋಟದ ಫ್ರೆಂಡ್ಸ್, ಅಲ್ಲೇ ಫ್ರೆಶ್ ಆಗಿ ಕಿತ್ಕೊಬಂದು ಮಾರೋದಲ್ಲ, ಮಣ್ಣು ಜಾಸ್ತಿ ಅಂದ್ಬಿಟ್ಟು ನೀಟಾಗಿ ತೊಳ್ಕೊಂಡೆ. Let's start palak sambar recipe friends. Cooker ಇಟ್ಕೊಂಡು ಕಾಳು ತರಕಾರಿನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಕರಿಬೇವು ಬಿಟ್ಟು ಎಲ್ಲ ಹಾಕ್ಕೋಬೇಕು. ಆಮೇಲೆ ಸೊಪ್ಪನ್ನು ತುಂಬಿಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು, ನೀರು ಸ್ವಲ್ಪ ಕಮ್ಮಿ ಹಾಕೋಬೇಕು ಫ್ರೆಂಡ್ಸ್, ಜಾಸ್ತಿ ನೀರು ಹಾಕಿದ್ರೆ ಕುಕ್ಕರಿಂದ ಆಚೆ ಬರ್ತೈತೆ. ಒಂದು ವಿಸಿಲ್ ಕೂಗಿಸ್ಕೋಬೇಕು. ಯಾವಾಗಲೂ ನಾನು ಒಂದೇ ರೆಸಿಪಿ ಮಾಡ್ತೀನಲ್ಲ ಫ್ರೆಂಡ್ಸ್, ಕಸ್ಟರ್ಡು ಇಲ್ಲ ಫಲೂದಾ. ಇವತ್ತು ಕಸ್ಟರ್ಡ್ ಮಾಡ್ತಾ ಇದ್ದೀನಿ. ಇದು ಫ್ರೆಂಡ್ಸ್ ನೋಡಿದಾಗೆ ನಂಗೆ ಡೌಟ್ ಬಂತು, ದ್ರಾಕ್ಷಿ ಅವೆಮ್ಮ ಜಾಸ್ತಿ ಎತ್ತೆತ್ತಿ ಹಾಕ್ತಾಯಿದ್ರು. ದ್ರಾಕ್ಷಿ ರೇಟ್ ಜಾಸ್ತಿ ಫ್ರೆಂಡ್ಸ್, ನಾರ್ಮಲ್ ಆಗಿ ಜಾಸ್ತಿ ಎತ್ತೆತ್ತಿ ಹಾಕ್ತಾಯಿದ್ರು. ಆವಾಗಲೇ ಗೊತ್ತಾಯ್ತು ಇದು ಹುಳಿ ಜಾಸ್ತಿ, ಅದಕ್ಕೆ ಬೇಡ ಅಂದ್ರೆ ಎತ್ತಾಕ್ತವ್ರೆ ಅಂದ್ಬಿಟ್ಟು ಸ್ವಲ್ಪ ತಗೊಂಡೆ. ಬಾಯಲ್ಲಿ ಇಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ಕಸ್ಟರ್ಡ್ ಮಾಡಿಬಿಟ್ರೆ ಹಾಲು ಜೊತೆ ಸಿಹಿ ಜೊತೆ ತಿನ್ಕೋಬೋದು ಎಲ್ಲ ಮಿಕ್ಸ್ ಅಂದ್ಬಿಟ್ಟು. ಬಾಳೆಹಣ್ಣಂತೂ ಇರಲೇಬೇಕು ಫ್ರೆಂಡ್ ಕಸ್ಟರ್ಡ್ಗೆ. ಆಪಲ್, ದ್ರಾಕ್ಷಿ ಇವಿಷ್ಟು ತಗೊಂಡಿದ್ದೀನಿ. ಇವಿಷ್ಟು ನಾನು ಕಸ್ಟರ್ಡ್ ಮಾಡೋಕ್ಕೆ ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೀನಿ. ಅದ್ರ ಹಾಲಲ್ಲಿ ಒಂದು ಸ್ವಲ್ಪ ಟಾಮುಗೆ ಎತ್ತಿಟ್ಬಿಟ್ಟು ಕಸ್ಟರ್ಡು ಮಾಡ್ತೀನಿ ಫ್ರೆಂಡ್ಸ್. ಶಿವ ಬರೋಷ್ಟರಲ್ಲಿ 12:40, ಇನ್ನು 20 ನಿಮಿಷದಲ್ಲಿ ಅದೊಂದು ವಿಸಿಲ್ ಬರಬೇಕು. ಆ ಕಡೆ ಅನ್ನ ತೊಳೆದಿಟ್ಟಿದ್ದೀನಿ, ಅದು ಮುದ್ದೆಗೆ ಬರಬೇಕು. ಎರಡು ರೆಸಿಪಿ ರೆಡಿ ಆಗಬೇಕು. ಕಸ್ಟರ್ಡ್ ಲೇಟ್ ಆದರೂ ಪರವಾಗಿಲ್ಲ, ಸಂಜೆ ಸ್ನ್ಯಾಕ್ಸ್ಗೆ ಶಿವ ತಿಂತಿದ್ದೆ. ಇದು ಸ್ಕೆಚ್ ಸ್ಕೀಮ್ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಬಾಳೆಹಣ್ಣು ಇಡಬಾರ್ದು ಫ್ರೆಂಡ್ಸ್, ಆಚೆ ಇಟ್ಟರೆ ಶಿವ ತಿನ್ಕೋತೈತೆ. ನಾನು ಹೇಳ್ತಾ ಇರ್ತೀನಿ, ನಾನು ಕಸ್ಟರ್ಡ್ ಮಾಡ್ಬೇಕು, ಅದ್ರಲ್ಲಿ ಏನೋ ರೆಸಿಪಿ ಮಾಡಬೇಕು ಅಂತ, ಅದು ತಿನ್ಕೊಬಿಡ್ತೈತೆ. ಅದಕ್ಕೆ ಮುಚ್ಚಿಟ್ಬಿಡ್ತೀನಿ ನಾನು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಶಿವಾಗೆ ತಾನೇ ಮಾಡ್ಕೊಡ್ತೀನಿ, ನಾನೇನು ಕದ್ದು ಮುಚ್ಚಿ ತಿನ್ನಲ್ವಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನಿರೋ ಆಕಾರ ವಿಕಾರ ನೋಡಿದ್ರೆ ಕದ್ದು ಮುಚ್ಚಿ ತಿಂತಾಳೆ ಗಂಡನ್ ಬಿಟ್ಬಿಟ್ಟು ಅಂತ ನಂಬಿಡ್ತೀರಾ ಫ್ರೆಂಡ್ಸ್? ಪ್ರಾಮಿಸ್ ಇಲ್ಲ ಫ್ರೆಂಡ್ಸ್. ಈಗ ಶಿವ ಊರಿಂದ ಬಂದಿಲ್ಲ ಅಂತಿದ್ರು ಈ ಕಸ್ಟರ್ಡ್ನ ಒಂದು ವಾರ ಆದ್ರೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಶಿವಾಗ ತಿನ್ಸೇ ತಿನ್ನಿಸ್ತಾ ಇದ್ದೆ. ಎಲ್ಲಿ ತಾಳಾದ್ರೂ ಪರವಾಗಿಲ್ಲ, ನನ್ನ ಗಂಡ ತಿನ್ಬೇಕು ಅಂತ ಅಷ್ಟು ಪ್ರೀತಿ ಫ್ರೆಂಡ್ಸ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಏನೋ ಒಂದು ಮಾಡ್ತೀನಿ ಇವತ್ತು, ಈ ದ್ರಾಕ್ಷಿಗೆ ಒಂದು ಗತಿ ಕಾಣಿಸ್ತೀನಿ. ಎಳೆ ದ್ರಾಕ್ಷಿ ಫ್ರೆಂಡ್ಸ್, ಅದಕ್ಕೆ ಹುಳಿ ಬಲ್ತಿರ್ಬೇಕು ಚೆನ್ನಾಗಿ, ಮತ್ತೆ ಸ್ವಲ್ಪ ಉದ್ದ ಇರಬೇಕು ಆ ದ್ರಾಕ್ಷಿ ತಗೊಳ್ರಿ. ದ್ರಾಕ್ಷಿ ತಗೊಳ್ಳೋದ್ರಲ್ಲೂ ಒಂದು ಟೆಕ್ನಿಕ್ ಐತೆ ಫ್ರೆಂಡ್ಸ್, ಅವು ಹುಳಿ ಇರಲ್ಲ. ಏನು ಲೈಫಲ್ಲಿ ದ್ರಾಕ್ಷಿನೇ ತರಲ್ವ ನಾವು ಅಂದ್ಬಿಟ್ಟು ತಂದೆ, ನೋಡಿದ್ರೆ ಹುಳಿ.
ಹುಳಿ ಆದರೆ ನಾನು ಬಿಟ್ಬಿಡ್ತೀನಾ? ಹಂಗೆ ಜ್ಯೂಸ್ ಮಾಡ್ಕೊಂಡಾದ್ರೂ ಕುಡ್ದು ಬಿಡಲ್ವಾ?
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಇಂಥ ಹಬ್ಬದಲ್ಲಿ ಹಣ್ಣು ತರಬೇಕಾದ್ರೆ ಹೂ ತರಬೇಕಾದ್ರೆ ಅನ್ಸೋದು ಫ್ರೆಂಡ್ಸ್, ಛೇ ರೈತರೇ ಶ್ರೀಮಂತರು ಅಂತ. ಪಾಪ ಅವರಿಂದ ತಗೊಬಂದು ಮಧ್ಯದಲ್ಲಿ ಮಾರೋರು ಶ್ರೀಮಂತರು, ರೈತರು ಬಡವರಾಗೇ ಇರ್ತಾರೆ. ಹಂಗೆ ಅನಿಸ್ತೈತೆ. ಒಂದೇ ಒಂದು ವಿಸಿಲ್ ಬರ್ಬೇಕು ಫ್ರೆಂಡ್ಸ್, ಸಾಂಬಾರ್ ರೆಡಿ. ನಿಮಗೆ ಕಸ್ಟರ್ಡ್ ಮಾಡ್ಕೊಳಕ್ಕೂ ಆಗಲ್ಲ ಅಂದರೆ ಫ್ರೆಂಡ್ಸ್, ದ್ರಾಕ್ಷಿ ಹುಳಿ ಇದ್ದಾಗ ಏನು ಮಾಡ್ತೀರಂದರೆ ಬಿಡಿಸ್ಕೊಂಡು ನೀಟಾಗಿ ತೊಳ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಸ್ವಲ್ಪ ಹಾಲು ಹಾಕ್ಬಿಟ್ಟು ರುಬ್ಬಿಡ್ರಿ. ಏನದು ಗ್ರೇಪ್ ಶೇಕ್ ಆಗ್ತೈತೆ. ಹಂಗೆ ಮಾಡ್ತಾರೋ ಇಲ್ಲ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಸುಮ್ಮನೆ ಐಡಿಯಾ ಕೊಡ್ತಾಯಿದ್ದೀನಿ.
ನಿಮ್ಮ ಉದ್ದೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಇದ್ರೊಳಗೆ ದ್ರಾಕ್ಷಿನೇ ಇಲ್ಲ, ಸಾರಿ ದ್ರಾಕ್ಷಿ ಒಳಗೆ ಬೀಜನೇ ಇಲ್ಲ. ಸೀಡ್ಲೆಸ್ ಗ್ರೇಪ್ಸ್ ಫ್ರೆಂಡ್ಸ್ ಇದು. ಹಿಂಗೆ ಅರ್ಧಕ್ಕೆ ಕಟ್ ಮಾಡ್ಕೋಬೇಕು, ಅವಾಗ ಹುಳಿ ಕಮ್ಮಿ ಆಗ್ತೈತೆ. ಉಂಡುಂಡೆ ತಿಂದರೆ ಹುಳಿ ಜಾಸ್ತಿ ಕಸ್ಟರ್ಡಲ್ಲಿ. ಯೆಲ್ಲೋ ಕಲರ್ ಹಾಲು ಪ್ಯಾಕೆಟ್ ಬರ್ತಿತ್ತಲ್ಲ ಫ್ರೆಂಡ್ಸ್ ನಂದಿನಿಯಲ್ಲಿ, ಅದು ತಗೋಬೇಕು, ಗಟ್ಟಿಯಾಗಿರ್ತೈತೆ ಹಾಲು. ಅದಕ್ಕೆ ಅದನ್ನೇ ತರಿಸಿ ಕುದಿಯೋಕೆ ಇಟ್ಟಿದ್ದೀನಿ. ಕಾರ್ನ್ಫ್ಲೋರ್ ಅರ್ಧ ಗ್ಲಾಸ್ ತಗೊಂಡು ಅದಕ್ಕೆ ತಣ್ಣಗಿರೋ ಹಾಲು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಆವಾಗ ಉಂಡೆ ಎಲ್ಲ ಕರಗ್ತೈತೆ, ಇಲ್ಲಾಂದರೆ ಬಿಸಿ ಹಾಲು ಹಾಕೋಬಿಟ್ರೆ ಕರ್ಗೋದೇ ಇಲ್ಲ. ಅದಕ್ಕೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿದ್ಮೇಲೆ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಆಮೇಲೆ ಕಸ್ಟರ್ಡ್ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಒಂದೆರಡು ನಿಮಿಷ ಅಷ್ಟೇ ಫ್ರೆಂಡ್ಸ್, ಗಟ್ಟಿಯಾಗಿಬಿಡ್ತೈತೆ. ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ, ಯಾವಾಗಲೂ ಗಟ್ಟಿಯಾಗಿಬಿಡ್ತೈತೆ ಅಂತ ಅಂದ್ಬಿಟ್ಟು. ಹೆಂಗೆ ಮಾಡ್ಕೊಂಡ್ರು ಚೆನ್ನಾಗಿರ್ತೈತೆ. ಅಷ್ಟರಲ್ಲಿ ಸೊಪ್ಪು ವಿಸಿಲ್ ಬಂದಿತ್ತಲ್ಲ, ಸೊಪ್ಪು ಬಗ್ಸ್ಕೊಂಡು ಅದಕ್ಕೆ ಏನು ಬೇಕಾಕಿಡೋದೆಲ್ಲ ಕಾಳು ಮಾತ್ರ ಸಪ್ರೇಟ್ ಮಾಡ್ಕೊಂಡು ಮಿಕ್ಕಿದೆಲ್ಲ ತೊಗೊಂಡು ಕಾಯಿ ತುರಿ, ಕೊತ್ತಂಬರಿ ಇವಿಷ್ಟನ್ನು ಜಾರ್ಗೆ ಹಾಕಿ ರುಬ್ಕೋಬೇಕು. ಕೊತ್ತಂಬರಿ ಹಸಿ ಹಾಕಿನೇ ರುಬ್ಕೋಬೇಕು ಫ್ರೆಂಡ್ಸ್, ಗಮ್ಮಂತ ಇರ್ತೈತೆ ಸಾರೆಲ್ಲ. ಕಾಯಿ ಆಪ್ಷನಲ್ ಫ್ರೆಂಡ್ಸ್, ಸ್ವಲ್ಪ ಸಾರು ಜಾಸ್ತಿ ಆಗಲಿ ಶಿವ ಇಷ್ಟಪಡ್ತೈತೆ ಅಂದ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ರುಬ್ಬಿ ಬಂದ್ಕೊಂಡು ಆಮೇಲೆ ಒಂದು ಕುಕ್ಕರಲ್ಲಿ ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡೆ ಕುದಿಸ್ಕೊಬಿಡ್ತೀನಿ ಒಂದೇ ಸಲ. ಒಂದು 2-3 ನಿಮಿಷ ಒಂದು ಕುದಿ ಬಂದರೆ ಸಾಕು ಅಂತ ಅಂದ್ಬಿಟ್ಟು. ಆಮೇಲೆ ಕಸ್ಟರ್ಡ್ ಸ್ವಲ್ಪ ಬೆಚ್ಚಗಿತ್ತು, ಹಂಗೇನೇ ಹಣ್ಣೆಲ್ಲ ಹಾಕ್ಕೊಂಡೆ. ಸ್ವಲ್ಪ ಶಿವ ಬಂದು ತಿನ್ಬಿಟ್ಟು ಹೋಗಲಿ ಅಂದ್ಬಿಟ್ಟು ಬೇಗ ಬೇಗ ಟೈಮ್ ಆಗೋಗಿತ್ತಲ್ಲ, ಅದಕ್ಕೆ ಮಿಕ್ಸ್ ಮಾಡಿ ಇಟ್ಟೆ. ಅಷ್ಟ್ರಲ್ಲಿ ಮುದ್ದೆನೂ ಬೆಂದಿತ್ತು ಚೆನ್ನಾಗಿ, ಹಂಗೆ ಮುದ್ದೆನೂ ಕಟ್ಕೊಂಡೆ. ಪ್ಯಾಕೆಟದು ನೋಡಿ ಫ್ರೆಂಡ್ಸ್ ಯಾವ ಕಲರ್ ಐತೆ, ಕಪ್ಪಗೆ ಎಲ್ಲ ಸ್ವಲ್ಪ ಕೆಂಚು ಕಲರ್ ಬಂದೈತೆ, ಆದರೂ ಚೆನ್ನಾಗಿತ್ತು. ಫ್ರೆಂಡ್ಸ್ ಬಿಸಿ ಬಿಸಿ soppusaaru ಮುದ್ದೆ ಚಿಕ್ಕ ತಟ್ಟೆಲಿ ಹಾಕಿದ್ದೀನಿ. ದೊಡ್ಡ ತಟ್ಟೆ ತೊಳೆಯೋಷ್ಟ್ರಲ್ಲಿ ಶಿವ ಬಂದ್ಬಿಡ್ತು, ಟೈಮ್ ಆಗೋಯ್ತು ಅಂದ್ಬಿಟ್ಟು ಇದ್ರಲ್ಲಿ ಹಾಕ್ಬಿಟ್ಟೆ. ಏನೋ ಅನ್ಕೋಬೇಡ,
ಜನ್ಮಕ್ಕೆ.
ಬೈಕೊಳ್ಳೋಂಗಿದ್ರೆ ಜೋರಾಗಿ ಬೈಕೋ, ಪರವಾಗಿಲ್ಲ.
ನೋಡ್ತೀವಿ.
ಫ್ರೆಂಡ್ಸ್ ಇಲ್ಲಿ ಇಂಗು ಖಾಲಿ ಆಗಿತ್ತಾ, ಅದಕ್ಕೆ ಇದರಲ್ಲಿ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ
ವಾವ್.
ಹಿಂಗೆ ಓಪನ್ ಮಾಡಿ ಸರ್ ಸರ್ ಅಂತ ಹಾಕೋಬೋದು.
ಸಾರಿ ನಗಲ್ಲ.
ಕಳೆದು ಹೋಗ್ಬಿಡ್ತು ಹಂಗೆ ತಿಂದು. ಸಖತ್ತಾಗೈತಲ್ಲ.
ತಿಂದ.
ಹಾಂ ಹ್ಞೂನಪ್ಪ, ಕುಕ್ಕರ್ ಒಳಗೆ ಕುತ್ಕೊಬಿಟ್ಟಿದ್ದೆ ನಾನು.
ನೀನು ಹೆಂಗೆ ತಿಂದೆ ಅಂದೆ.
ಸ್ಮೆಲ್ಲಲ್ಲಿ ಗೊತ್ತಾಗ್ತೈತೆ ನನಗೆ ಕರೆಕ್ಟಾಗೈತಾ ಇಲ್ವಾ ಸಾರು ಅಂತ. ನಾವ್ಯಾರು ಎಕ್ಸ್ಪರ್ಟ್ಸು. ಈಗ ಯಾಕೋ ಬಂದೆ, ಒಂದೇ ಸಲ ಮನೆ ಬಿಟ್ಟು ಹೋಗ್ಬಿಡೋದು. ನೀನು ಬಂದರೆ ಹೇಳ್ಕೊಡ್ತೀಯ ಅವನಿಗೆ ಹೋಗ್ಬೇಡ ಮನೆ ಹತ್ರ ಅಂತ. ಮಳ್ಳನ್ ಥರ ಮಲಗವನೆ. ಊಟ ಹಾಕಕ್ಕೆ ನಾನು ಬೇಕು, ಬೆಡ್ಶೀಟ್ ಹಾಕಿ ಒದ್ಸಕ್ಕೆ ನಾನು ಬೇಕು, ಮಸಾಜ್ ಮಾಡಕ್ಕೆ ನಾನು ಬೇಕು, ಮೇಕಪ್ ಮಾಡಕ್ಕೆ ನಾನು ಬೇಕು. ನೀನು ಬಂದಾಗ ಮಾತ್ರ ನಾನು ಬೇಡ.
ಉಪ್ಪು ಬೇಕೇ? ಸರಿ ಆಯ್ತಾ? ಸರಿ, ಹೊಟ್ಟೆ ತುಂಬ ತಿನ್ನು. ಒಂದು ಸ್ವಲ್ಪ ಅನ್ನನೂ ಐತೆ ಬೆಳಗ್ಗೆದು. ಮುದ್ದೆನೇ ತಿನ್ನು. ಮತ್ತೆ ಮುದ್ದೆ ತಿಂದ್ಮೇಲೆ ಸಮಾಧಾನ ಆಯಿತು ಫ್ರೆಂಡ್ಸ್. ಕಸ್ಟರ್ಡ್ ಶಿವ ತಿಂದಿಲ್ಲ, ಸಂಜೆ ಬಂದು ತಿಂತೀನಿ ಅಂತ ನಾನದು 2 ಕಪ್ ಹಂಗೆ ಜಮಾಯಿಸ್ಬಿಟ್ಟೆ. ಹೊಟ್ಟೆ ಫುಲ್ ಲೋಡ್ ಆಗೋಯ್ತು. ಇವಾಗ ಮನೆ ಕೆಲಸ ಮಾಡೋಕ್ಕೆ ಭಾರ ಆಗ್ತೈತೆ. ಇನ್ನೊಂದು ಎಡವಟ್ಟು ಮಾಡಿದೆ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಅಲ್ಲ, ಶುಕ್ರವಾರ ಅಂತೀನಿ, ನೀರು ಖಾಲಿಯಾಗಿತ್ತು. ಕುಡಿಯೋ ನೀರು, ಅಡುಗೆ ಮಾಡೋಕ್ಕೆ ನೀರು. ತಳದಲ್ಲಿರೋ ನೀರು ಬಳಸಲ್ಲ ಫ್ರೆಂಡ್ಸ್. ಹೆಂಗಿದ್ರು ಒಂದೆರಡು ಜಗ್ಗಷ್ಟು ನೀರು ಇದ್ದಂಗೆ ಆಚೆ ಬುಗ್ಸ್ಬಿಡ್ತೀವಿ. ಫ್ಲೈಟ್ ಡಿಸ್ಟರ್ಬ್ ಮಾಡ್ತಿದ್ದೆ. ಎಲ್ಲ ಆಚೆ ಚೆಲ್ಲದೆ, ಪಾತ್ರೆಗಳೆಲ್ಲ ಎತ್ತಾಕೊಂಡೆ, ತೊಳೆದ್ಬಿಟ್ಟು ಫ್ರೆಶ್ ಆಗಿ ಆಮೇಲೆ ದೇವ್ರಿಗೆ ದೀಪ ಹಚ್ಚೋಣ ಅಂದ್ಬಿಟ್ಟು. ಮೋಟ್ರ್ ಕೆಟ್ಟೋಗೈತೆ, ಏನು ಮಾಡೋದು ಇವಾಗ? ಒಂದು ಮೋಟ್ರ್ ಕೆತ್ತೋಗ್ತೈತೆ, ಒಂದು ವೈಫೈ ಹಾಳಾಗ್ತೈತೆ, ಒಂದು ಕೇಬಲ್ ಹಾಳಾಗ್ತೈತೆ, ಒಂದು ಕರೆಂಟ್ ಹಾಳಾಗ್ತೈತೆ. ಏನು ಫ್ರೆಂಡ್ಸ್, ಕರೆಂಟ್ಗೂ ನನಗೂ ಆಗ್ಬರಲ್ಲ ಅನಿಸ್ತೈತಿ ಈ ಜನ್ಮಕ್ಕೆ. ಅದಕ್ಕೆ ಶಿವನ್ ಕರೆದಿದ್ದೀನಿ, ಏನಾರ ಒಂದು ಐಡಿಯಾ ಕೊಡ್ತೈತೇನೋ ಅಂದ್ಬಿಟ್ಟು ನೋಡೋಣ. ಕರೆಂಟ್ ಐತಪ್ಪೇ, ಟ್ರಾನ್ಸ್ಫಾರ್ಮ್ ಡಮ್ ಅಂತ. ಆಮೇಲೆ ಒಂದು ಅರ್ಧ ಗಂಟೆ ಕರೆಂಟ್ ಕೊಟ್ಟರು. ನೋಡಿದ್ರೆ ನೀರು ಬರ್ತಾ ಇಲ್ಲ, ಮೋಟ್ರ್ ಆನ್ ಆಗ್ತಾ ಇಲ್ಲ. ಅಲ್ಲ ಟಾಮು, ಮನೇಲಿ ಇಂಥ ದೊಡ್ಡ ದುರಂತ ನಡೀತೈತೆ, ನೀನು ಸುತ್ತಾಡ್ತಾ ಇದೆಯಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ. ಬಂದ ಇವನ್ ಬೇರೆ. ಶಿವ ನೋಡಿ ಫ್ರೆಂಡ್ಸ್, ಆ ಬ್ಲ್ಯಾಕಿಗೆ ನನಗೆ ಎಷ್ಟು ಭಯ ಆಗ್ತೈತೆ. ಶಿವ ಬಂದ ತಕ್ಷಣ ದೂರ ಓಡೋಗ್ತಾನೆ. ಇಂಜೆಕ್ಷನ್ ಹಾಕೋವರೆಗೂ ಅವನಿಗೆ ನೀನು ಕಚ್ಚಾಡೋದು ಅದು ಇದೆಲ್ಲ ಇಟ್ಕೋಬೇಡ, ಮುದ್ದಾಡೋದು ಎಲ್ಲ ಇಟ್ಕೋಬೇಡ. What happen Gandappa? ಏನೋ ಆಗೈತಪ್ಪ. Wow, beautiful flowers. ಛೇ, ಹಿಂಗಾಗ್ಬಾರ್ದಿತ್ತು. ಓಕೆ ಫ್ರೆಂಡ್ಸ್, ವೆಯ್ಟ್ ಮಾಡ್ತೀನಿ. ಇನ್ನೂ 2:30 ಈಗ ಸಂಜೆವರೆಗೂ ಟೈಮ್ ಐತೆ ನಮ್ಮ ಪೂಜೆ.
2,000 years later.
Finally ಸಂಜೆ 5 ಗಂಟೆಗೆ ಕರೆಂಟ್ ಬಂತು ಫ್ರೆಂಡ್ಸ್. ಕರೆಂಟ್ ಹೋಗಿ ಬಂದರೆ ನೀರು ಬರ್ತೈತೆ ಫ್ರೆಂಡ್ಸ್. ನಮ್ಮದು ಮೋಟ್ರ್ ರೆಡಿ ಮಾಡೋಂಗೇ ಇಲ್ಲ.
ವಾವ್.
ನಾವು ಸಾಂಬಾರು ಪುಡಿ ತರಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ಈಗ ಪಟ ಪಟ ಅಂತ ರೆಡಿ ಆಗಿಬಿಟ್ಟು ದೀಪ ಹಚ್ಬಿಟ್ಟು ಸಾಂಬಾರು ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಖಾಲಿ ಆಗೈತೆ. ಹಾಗಾಗಿ ಕೇಳಿಸ್ತೈತೆ ಫ್ರೆಂಡ್ಸ್ ರೇಡಿಯೋ ಸೌಂಡು, ಸೇಟುಸ್ ಗಣಪತಿ ಸೌಂಡ್ ಹಿಂಗೆ ಬರ್ತೈತೆ ಫ್ರೆಂಡ್ಸ್. ತೆಲುಗು ಅವ್ರ ಸೌಂಡು ತೆಲುಗು ಸಾಂಗ್ ಬರ್ತೈತೆ, ಕನ್ನಡದವ್ರ ಗಣಪತಿ ಸಾಂಗ್ ತೆಲುಗು ಸಾಂಗ್ ಬರ್ತೈತೆ. ಹಂಗೆ ಇಂಥ ಟೈಮಲ್ಲಿ ನಾನು ಕನ್ಫ್ಯೂಸ್ ಆಗೋದು, ಗಣೇಶ ಯಾವ ಭಾಷೆ ಅಂತ. ತೆಲುಗವ್ರು ಫೋನ್ ಪೂಜೆ ಮಾಡ್ತಾರೆ, ಸೇಟುಸ್ ಪೂಜೆ ಮಾಡ್ತಾರೆ, ನಾವು ಪೂಜೆ ಮಾಡ್ತಿದ್ದೀವಿ, ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಇವತ್ತು ಒಂದು ಸ್ವಲ್ಪ ದೊಡ್ಡ rangoli ಹಾಕ್ಕೊಳ್ಳೋಣ, ತುಂಬ ದಿನ ಆಯಿತು ದೊಡ್ಡ rangoli ಹಾಕಿ, ಮಳೆನೂ ನಿಂತಿತ್ತು. ಹಂಗಾಗಿ 13ರಿಂದ 7 ಚುಕ್ಕಿದ್ ಬರ್ತವೆ ಫ್ರೆಂಡ್ಸ್. ಸುಮಾರು rangoli ಬರ್ತೈತೆ 13ರಿಂದ 7ರಲ್ಲಿ ಮಧ್ಯೆ ಚುಕ್ಕಿನಲ್ಲಿ. ಇದೇ ಚುಕ್ಕಿ ಇಟ್ಕೊಂಡು ಈ ಥರ rangoli ತುಂಬ ದಿನ ಆಗಿತ್ತಲ್ಲ ಹಾಕಿ, ಅದಕ್ಕೆ ಈ ಥರ rangoli ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದೊಂಥರ ಕಪೆ ಚಿಪ್ rangoli ಅಂತ ನಾನು ಹೆಸರಿಟ್ಟಿದ್ದೀನಿ. ಹಾಕೋ ಆತ್ರದಲ್ಲಿ ಗ್ಯಾಪಲ್ಲಿ ತುಂಬ ದಿನ ಗ್ಯಾಪ್ ಆಯ್ತಲ್ಲ, ಆ ಇದರಲ್ಲಿ ಒಂದು ಚುಕ್ಕಿ ಕಮ್ಮಿ ಇಟ್ಬಿಟ್ಟಿದ್ದೆ, ಒಂದು ಲೈನು 13ರಿಂದ 8 ಇಟ್ಬಿಟ್ಟಿದ್ದೆ ಕೆಳಗಡೆ. ಆಮೇಲೆ ಮತ್ತೆ ಅಳಿಸ್ದೆ ನೋಡಿ ಫ್ರೆಂಡ್ಸ್. ತುಂಬ ದಿನ ಗ್ಯಾಪ್ ಕೊಟ್ಬಿಟ್ಟು ದೊಡ್ಡ rangoli ಹಾಕೋಕೆ ಹೋದ್ರೆ ಹಿಂಗೇನೇನೆ, ಅದಕ್ಕೆ ಆಗಾಗ ದೊಡ್ಡ rangoli ಹಾಕ್ತಾ ಇರಬೇಕು. ಆಮೇಲೆ ಈ ಥರ ಸುತ್ತ ಹಾಕೋಬೇಕು. ಈ ರಂಗೋಲಿಗಳು ಮಾತ್ರ ಫ್ರೆಂಡ್ಸ್ ಯಾವಾಗಲೇ ಬಾಗ್ಲಲ್ಲಿ ಹಾಕಿ ಅದ್ರ ಲಕ್ಷಣನೇ ಬೇಡ, ಬೇರೆ ಬೇಡ ಅಲ್ಲ ಬೇರೆ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಲಕ್ಷಣವಾಗಿ. ಕಲರ್ ಹಾಕ್ಬಿಟ್ರೆ ಅಂತ ಮುಗ್ದೇ ಹೋಯ್ತು. ದೊಡ್ಡ ದೊಡ್ಡ ಹಬ್ಬಗಳಲ್ಲಿ ಫಂಕ್ಷನ್ಗಳಲ್ಲಿ ಇದನ್ನು ಹಾಕ್ಬಿಟ್ರೆ ಅದನ್ನೇ ನೋಡ್ತಾ ಓಡಾಡ್ತಾ ಇರಬೇಕು ಬೆಳಗಿನ ಸಂಜೆವರೆಗೂ. ನಾವು ಹೆಣ್ಮಕ್ಳು ಹಿಂಗೆ ಅಲ್ವಾ ಫ್ರೆಂಡ್ಸ್? ಒಂದು ಒಳ್ಳೆ rangoli ಹಾಕ್ಬಿಟ್ಟು ಕಲರ್ ಹಾಕ್ಬಿಟ್ರು ನೋಡ್ತಾ ಓಡಾಡ್ತಾನೇ ಇರ್ತೀವಿ, ಓಡಾಡ್ದಾಗೆಲ್ಲ ನೋಡ್ತಾನೆ ಇರ್ತೀವಿ. ಇನ್ನು ಗಣಪತಿ ವರಲಕ್ಷ್ಮಿ ಕುಂಡಿಸ್ಬಿಟ್ರಂತೂ ನಮ್ಮದೇ ಅರ್ಧ ದೃಷ್ಟಿ ನೋಡ್ತಾ ಇರೋದೇನೆ. ಇದು ಹೆಣ್ಮಕ್ಳಿಗೆಲ್ಲ ಅಭ್ಯಾಸ ಅಂತ ಅಂತ ಅನ್ಕೋತೀನಿ. ಮತ್ತೆ ಮಧ್ಯದಲ್ಲಿ ದೊಡ್ಡ ನಕ್ಷತ್ರ ಹಾಕ್ಬಿಟ್ಟು ಮಧ್ಯೆ ಮಧ್ಯೆ ಬಾಕ್ಸ್ ಹಾಕ್ಬಿಟ್ಟು ಆ ಮಧ್ಯೆ ಇರೋ ಲೈನ್ಗಳನ್ನ ಕೂಡಿಸ್ಬಿಟ್ರೆ ಸೂಪರ್ ಡೂಪರ್ rangoli. ಕಲರ್ ಹಾಕೋಣ ಅಂತ ಅಂತ ಅನ್ಕೊಂಡೆ, ತುಂಬ ಟೈಮ್ ತಗೋಬಿಡ್ತೈತೆ, ಪೂಜೆಗೆ ಟೈಮ್ ಆಗ್ತೈತೆ. 6 ಗಂಟೆ ಅಷ್ಟರಲ್ಲಿ ಕಾಮಾಕ್ಷಿ ದೇವಿ ಪೂಜೆ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು ಇಟ್ಕೆ ಪುಡಿಲೇ ಹಾಕೋಬಿಡೋಣ ಅಂದ್ಬಿಟ್ಟು ಇಟ್ಕೆ ಪುಡಿನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್ ಇತ್ತೀಚೆಗೆ ರಂಗೋಲಿಗೆ ನಾನು. ಮಳೆ ಅಲ್ವಾ ಫ್ರೆಂಡ್ಸ್, ಎಲ್ಲ ಕೊಚ್ಕೊಂಡು ಹೋಗ್ತೈತೆ, ಹೊಟ್ಟೆ ಉರಿತೈತೆ. ಅದಕ್ಕೆ ಇವತ್ತು ಆಗಿದ್ದಾಗಲಿ ಅಂದ್ಬಿಟ್ಟು ಎದ್ಬಿಟ್ಟು ಹಾಕ್ತಾ ಇದ್ದೀನಿ. ಈ ಇಟ್ಕೆ ಪುಡಿಲಿ ಹಾಕಿದ್ರು ಏನು ಅಷ್ಟಿಷ್ಟಲ್ಲ, ಇದು ಸಹ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಮತ್ತು ಇದು ಹಾಕೋಕ್ಕೂ ಚೆನ್ನಾಗಿರ್ತೈತೆ ಇಟ್ಕೆ ಪುಡಿ rangoli. ಕಲರ್ ಹತ್ರ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತಗೋತೈತಲ್ಲ, ಇದು ಹಂಗಿಲ್ಲ, rangoli ಹಾಕ್ದಂಗೆ ಹಾಕೊಂಡು ಹೋಗ್ತಿರೋದೆ. ಔಟ್ಲೈನ್ಗಳನ್ನ ಮತ್ತು ಒಳಗಡೆ ಲೈನ್ಗಳನ್ನ ಹಾಕೊಂಡು ಹೋಗ್ತಾ ಇರೋದು ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಇದೇ ಥರನೇ ಇನ್ನೊಂದು rangoli ಬರ್ತೈತೆ ಫ್ರೆಂಡ್ಸ್, ದೊಡ್ಡ rangoli. ಅದು 21ರಿಂದ 11, ಅದಿನ್ನೂ ಫುಲ್ಲು ದೊಡ್ಡದಾಗಿ ಬರ್ತೈತೆ. ದೊಡ್ಡ ಬಾಗ್ಲಿತ್ತಂದ್ರೆ ಅದನ್ನು ಹಾಕ್ಬೋದು ಕಲರ್ ಹಾಕ್ಬಿಟ್ಟು, ಅದು ಚೆನ್ನಾಗಿ ಕಾಣಿಸ್ತೈತೆ. ಅದನ್ನ ಹಾಕೋಣ ಅಂತ ಸ್ಟಾರ್ಟಿಂಗ್ ಸ್ಕೆಚ್ ಹಾಕಿದ್ ನಾನು, ಆದರೆ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟು ದೊಡ್ಡ rangoli. ಅದಕ್ಕೆ ಇಷ್ಟು ಚಿಕ್ಕದು ಹಾಕ್ಸಿ ಮುಗಿಸ್ದೆ. ಆಮೇಲೆ ತುಳಸಿ ಗಿಡದ ಹತ್ರನೂ ಒಂದು ಸ್ವಲ್ಪ ಚೆನ್ನಾಗಿರೋದು ಹಾಕೋಣ ಅಂದ್ಬಿಟ್ಟು ಕಮಲನೇ ಹಾಕ್ಕೊಳ್ತಾ ಇದ್ದೀನಿ, ಶುಕ್ರವಾರ ಅಲ್ಲ ಇವತ್ತು ಅಂತನ್ಬಿಟ್ಟು. ಈ ಗಿಡದ ಹತ್ರ ಬಂದು rangoli ಹಾಕ್ಬೇಕಂದ್ರೆ ಯಾವಾಗಲೂ ಗಾಳಿ ಫ್ರೆಂಡ್ಸ್, ರಂಗೋಲಿನೇ ತೂರ್ಕೊಂಡು ಹೋಗ್ತಾ ಇರ್ತೈತೆ. ಅದಕ್ಕೆ ಆ ಕಡೆ ಈ ಕಡೆ ಸ್ವಲ್ಪ ಹಿಂಗಾಗ್ಬಿಡ್ತೈತೆ, ಹಿಂಗೆ ಹಿಂಗೆ ಆಗ್ಬಿಡ್ತೈತೆ. ಈ ಥರ ಕಮಲ ಹಾಕ್ಕೊಂಡು ಇದಕ್ಕೂ ಸಹ ಇಟ್ಕೆ ಪುಡಿಯಲ್ಲಿ ಡಿಸೈನ್ ಮಾಡ್ಕೊಳ್ಳೋದು. ತುಳಸಿ ಕಟ್ಟೆ ಹತ್ರ ಮಾತ್ರ ಎಷ್ಟು ಚೆನ್ನಾಗಿ ಐಡಿಯಾಗಳು ಬರ್ತಾವೋ, ಬೇಗ ಬೇಗ ಹಾಕ್ಬಿಡೋಣ ಪುಟಾಣಿ ಇದು ಚೆನ್ನಾಗಿರ್ತೈತೆ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಇಲ್ಲೇ ಈ ಥರ ಪುಟಾಣಿದಾಗಿ ತುಳಸಿ ಗಿಡಿಗೆ rangoli ಹಾಕ್ಕೊಂಡೆ ಫ್ರೆಂಡ್ಸ್. ಫ್ರೆಂಡ್ಸ್ ಶಿವ ಟೈರ್ ಹೆಂಗಾಗೈತೆ ನೋಡ್ರಿ, ಅಲ್ಲ ಶಿವ ಗಾಡಿ ಟೈರು ನೂರೇ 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 ಯಾವ್ದ ಏನು ಹಾಕವ್ರಪ್ಪಿ?
ಚೆಕ್ ಮಾಡಕ್ಕೆ ಮಳೆ ಹಾಕಿರೋದು.
ಹಾ ಏನಾಗೈತಿ ಇದು ಇವಾಗ?
ಕ್ಲೀನ್ ಮಾಡಿಸ್ಬೇಕು.
ಕ್ಲೀನ್ ಮಾಡಿಸ್ಬೇಕು ಟೈರ್ ಬಿಚ್ಬಿಟ್ಟು. ಬಿಚ್ಚು ನಾವೇ ಕ್ಲೀನ್ ಮಾಡೋಣ.
ಬಿಟ್ಟು ಕೊಡ್ತಲ್ಲ.
ಇನ್ನೇನು ಫ್ರೆಂಡ್ಸ್, ಟೈರ್ ಕ್ಲೀನ್ ಮಾಡಿಸ್ಬೇಕಂತೆ. ಬಿಚ್ಕೊಟ್ರೆ ನಾನು ನೀಟಾಗಿ ಉಜ್ಕೊಡಲ್ಲ, ಪಾತ್ರೆ ತೊಳೆಯೋ ನಾರಲ್ಲೆಲ್ಲ ಉಜ್ತೀನಿ.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಏನೋ ಈ ಗಾಡಿ ತಗೊಂಡೋಗಿಂದ ಇದಕ್ಕೆ ಖರ್ಚು ಹಾಕೋದೇ ಆಯಿತು.
ಎಷ್ಟು ಖರ್ಚು ಮಾಡ್ಬಿಟ್ಟಿದ್ಯಾ?
ಇನ್ನೇನು ತಗೊಂಡಾಗಿಂದ ಅದು ಇದು ಆಳು ಮೂಳು ಕಡ್ಡಿ ಕಸನೇ ಆಯಿತು. ಇವತ್ತು ಸಂಜೆ ಕಾಮಾಕ್ಷಿ ದೇವಿ ಪೂಜೆನೂ ಮುಗೀತು ಫ್ರೆಂಡ್ಸ್. ಡಮಾರ್ ಲೈಟು ನಮ್ಮ ಮನೆಗೆ ಏನು ಫ್ರೆಂಡ್ಸ್ ಆಗೈತೆ ಗಂಡಪ್ಪ, ಏನು ಕರೆಂಟ್ ಡಮಾರ್ ಆಗ್ತೈತೆ, ವೈಫೈ ಡಮಾರ್ ಆಗ್ತೈತೆ, ಬಲ್ಬ್ ಡಮಾರ್ ಆಗ್ತೈತೆ.
ವೈಫೈ ಆಫ್ ಮಾಡಿದ್ನಿ.
ನಮ್ಮ ಮನೇನೆ ಡಮಾರ್ ಮನೆ ಆಗೋಗೈತೆ.
ವೈಫೈ ಆಫ್ ಮಾಡಿದ್ನಿ.
ವೈಫೈ ಇರಲಿ, ಅದು ಆಗಾಗ ರಿಪೇರಿ ಆಗ್ತೈತಲ್ಲ. ಕಸ್ಟರ್ಡ್ ಹೆಂಗಿತ್ತವ?
ಸೂಪರ್ ಆಗಿತ್ತು.
ಕಿಚನ್ಗೆ ಲೈಟ್ ಬೇಕೇ ಬೇಕು ನೋಡಿ ಫ್ರೆಂಡ್ಸ್.
ಈಗ
ತಗೊಬರೋಣ ಬಾ.
ಇಲ್ಲೇ.
ಆಯ್ತಾ? ಮತ್ತೆ ಹಾಕು. ನಾವು ಎಷ್ಟು ಗಂಟೆಗೆ ಹೊರಡುವ?
ಪಂಚರ್ ಆಗೋದಿಲ್ಲ ಒಳ್ಳೆ.
ಪಂಚರು
ಇನ್ನೇನು?
ಇದು ನನ್ನ ನಂಬೋ ಥರ ಇಲ್ಲ. ಬಸ್ಸಲ್ಲಿ ಹೋಗ್ಬಿಟ್ಟು ಬರುವ ಬಾ.
ಏ ಹೋಗಪ್ಪ, ಬಸ್ಸಲ್ಲಿ ಹೋಗೋದಕ್ಕೆ 2 ಅವರ್ 3 ಅವರ್ ಬಸ್ಸಲ್ಲಿ.
ಹುಟ್ತಾನೆ ಗಾಡಿಲೇ ಹುಟ್ಟದಾ?
ಗಾಡಿ ಬಿಟ್ಟು ನಾನು ಬರಲ್ಲ, ಇಲ್ಲಿ ನಡೆಯಲ್ಲ.
ಇದನ್ನ ಜಂಬ ಅಂತಾರೆ ಫ್ರೆಂಡ್ಸ್ ನಮ್ಮ ಕಡೆ. ನಾನಂತ ಮೊನ್ನೆ ಎಷ್ಟು ಸುತ್ತಾಡ್ಕೊ ಬಂದಿದ್ದೀನಿ ಫ್ರೆಂಡ್ಸ್. ಸಾಂಬಾರು ಪುಡಿ ತರೋಣ ಅಂತ ಹಾಸಿಕೊಂಡೆ, ಶಿವ ಹಿಂಗೆ ಉಲ್ಟಾ ಹೊಡೆದ್ಬಿಡ್ದು.
ನಾಳೆ ಬೆಳಗ್ಗೆ ತೊಳ್ಬಿಡ್ತೀನಿ ನೀರು ಬೆಳಗ್ಗೆ ಹಾಕತ್ತಾನ.
ಪಂಚರ್ ಆದ್ರೂ ಹೋಗಕ್ಕಾಗಲ್ಲ,
ಏ ಸೆಂಟ್ರ್ ಬಡ್ಡೆ ಬಿಡೋದು ಮಾಡಿ.
ಬಡ್ ಅನ್ಬಿಡ್ತೈತಾ?
ಹ್ಞೂ, ಎಳ್ದು ಬಿಟ್ರೆ ಏರ್ ಹೋಯ್ತಾ ಇದೆ.
I can't believe this friends. ಅನ್ನಕ್ಕಿಟ್ಟಿದ್ದೀನಿ friends ಅದೇ ಸೊಪ್ಪು ಸಾರಿಗೆ. ಈ ಗ್ಯಾಪಲ್ಲಿ ನಾವೊಂದು ವಿಷಯ ಮಾತಾಡಬೇಕು. ಅದೇನಂದರೆ ಫ್ರೆಂಡ್ಸ್, ನಮ್ಮ ಸಬ್ಸ್ಕ್ರೈಬರ್ ಕೇಳ್ತಿದ್ರು ನಿಮ್ಮ youtubestart ಮಾಡಿದ್ದು ಹೆಂಗೆ ಅಂತ, ಅಂದರೆ ಆ ಜರ್ನಿ ಬಗ್ಗೆ ಹೇಳಿ ಅಂತ ಫ್ರೆಂಡ್ಸ್. ಹೆಂಗೆ ಅಂದರೆ ಮೇಲ್ ID create ಮಾಡೋದು ಅದು ಗೊತ್ತು ಎಲ್ಲರಿಗೂ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗ್ತೈತೆ. ಹೆಂಗೆ ನಿಮಗೆ ಮಾಡಬೇಕು ಅಂತ ಬಂತು ನೀನು ಹೇಳಪ್ಪಿ?
ಅದು ಗೊತ್ತೇ ಮಾಡ್ತೀನಿ ಅಂತ.
ಈ ಆನ್ಸರ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಫ್ರೆಂಡ್ಸ್.
ಸುಮ್ಮನೆ ಯಾವ್ದೋ ಮಾಡ್ತಾಳೆ, ಸುಮ್ಮನೆ ಯಾವುದು ಕೆಲಸ ಇದೆ ಅಂತ.
ನಾನಂತಿದ್ದೆ ಫ್ರೆಂಡ್ಸ್, ನಾನು ಯೂಟ್ಯೂಬ್ ಮಾಡ್ತೀನಿ ಮಾಡ್ತೀನಿ ಅಂದರೆ ಮಾಡೋಕ್ಕೆ ಕೆಲಸ ಇಲ್ವೇ, ಅದೆಲ್ಲ ನಮ್ಗೆ ಬೇಕಾಗಿಲ್ಲ, ಅದೆಲ್ಲ ಬೇಡ, ಮನೆ ಹಿಂಗೆ ಒಳ್ಳೊಳ್ಳೆ ಅಡುಗೆಗಳು ಮಾಡ್ಬೇಕು, ಅದಕ್ಕೆಲ್ಲ ಒಳ್ಳೆ ಬಟ್ಟೆ ಹಾಕೋಬೇಕು, ಹಿಂಗೆ ಬೈತಾಯಿತ್ತು ಫ್ರೆಂಡ್ಸ್. ಏನು ತಲೆ ಕೆಟ್ಟಲ್ಲಿ ಆಡ್ದಂಗೆ ಆಡ್ತಾಳಲ್ಲ ಇವಳು, ಅದು ಇದು ಅನ್ನೋದು. ಆದರೂ ಕೆಲಸ ಮಾಡ್ಕೊಬಂದು ನರ್ಸರಿಲಿ ನಾನು ಮಾಡ್ತಿದ್ದೆ. ಆಮೇಲೆ ನಿನಗೆ ಯಾವಾಗ ನಂಬಿಕೆ ಬಂತಂಪೆ?
ಪೈಸೆ.
ಫಸ್ಟ್ ಪೇಮೆಂಟ್ ಆಗೋವರೆಗೂ ನಂಬಿಲ್ಲ ಅಣ್ಣ. ಏನಕ್ಕೆ ಅದೆಲ್ಲ ಮಾಡ್ತಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋತಿ, ಅಲ್ಲೂ ಕಷ್ಟ ಬಿದ್ದು ಬಂದು ಇಲ್ಲೇ ಯಾಕೆ ಕಷ್ಟ ಬಿದ್ದು ಮಾಡ್ತಿ, ರಾತ್ರಿ ಎಲ್ಲ ನಿದ್ದೆಗೆಡ್ತಿ ಎಡಿಟ್ ಮಾಡೋಕ್ಕೆ ಹಂಗೆ ಹಿಂಗೆ ಅಂತೆಲ್ಲ ಅನ್ನೋದು. ದುಡ್ಡು ಬರ್ತೈತೆ ಅಂತ ಅದು ಮಾಡಿಲ್ಲ ಫ್ರೆಂಡ್ಸ್. ದುಡ್ಡುಗೋಸ್ಕರ ಮಾಡಿದರೆ ಎಷ್ಟೋ 3 ಚಾನಲ್ ಅದೇನೋ ಪ್ರಾಬ್ಲಮ್ ಆಗಿ ಡಿಲೀಟ್ ಆಗಿದ್ರು 1.5 ವರ್ಷ 2 ವರ್ಷ ಅದರಲ್ಲೇ ಇದ್ದೆ ಫ್ರೆಂಡ್ಸ್ ನಾನು. ದುಡ್ಡು ಬರ್ತೈತೆ ಅಂತ ಮಾಡೋರಾದರೆ ಒಂದು ಸಲ ಡಿಲೀಟ್ ಆಯ್ತು ಅಂದರೆ ಡಿಸಪಾಯಿಂಟ್ ಆಗಿಬಿಡ್ತಾರೆ, ಏ ಬೇಡ ಬಿಡು ಅಂತ ಬಿಟ್ಬಿಡ್ತಾರೆ. ನನಗೆ ಅದರಿಂದ ಒಂದು ಫೇಮ್ ಬೇಕಿತ್ತು ಫ್ರೆಂಡ್ಸ್, ಫೇಮ ಒಂದು ಹೆಸರು ಮಾಡಬೇಕು, 4 ಜನ ಗುರ್ತಿಸ್ಬೇಕು, ನಾನೇನು ಅಂತ ಪ್ರೂವ್ ಮಾಡ್ಕೋಬೇಕು, ಇದೆಲ್ಲ ಇತ್ತು ಫ್ರೆಂಡ್ಸ್. ಹೆಂಗೆ ಸ್ಟಾರ್ಟ್ ಐಡಿಯಾ ಹೆಂಗೆ ಬಂತು ಅಂತ ಯೋಚನೆ ಮಾಡಿದ್ರು ಇದುವರೆಗೂ ದೇವರಣೆ ನನಗೆ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ನನಗೆ ನಾನು ನಿಮಗೆ ಗೊತ್ತು 10th ಇನ್ಕಂಪ್ಲೀಟು <laughs> ಇದು ಅನ್ಕಂಪ್ಲೀಟ್ ಅಂತ ಪದೇ ಪದೇ ಹೇಳ್ತೀನಿ. ಆ ಥರ ನನ್ನ ಎಜುಕೇಷನು. ಅದೇ ಇದೊಂದು ಹಳೇದೊಂದು ಫೋನ್ ಇಟ್ಕೊಂಡಿದ್ದೆ, ವಿವೋ ಸೆಟ್ ಇತ್ತು, ಅದು ಹೋಗೇ ಬಿಡ್ತು. ಅದೊಂದು ಫೋನ್ ಬಿಟ್ಟರೆ ಇನ್ನೊಂದು ಏನೂ ಇರಲಿಲ್ಲ, ಒಂದು ವೈಫೈ ಕನೆಕ್ಷನ್ ಆಗಲಿ ಏನೂ ಇರಲಿಲ್ಲ. ಸುಮ್ಮನೆ ರೀಚಾರ್ಜ್ ಮಾಡಿಸ್ಕೊತಿದ್ವಿ, ಡೈಲಿ ವೀಡಿಯೋ ನೋಡ್ತಿದ್ವಲ್ಲ, ಅದು ವೀಡಿಯೋ ನೋಡೋದ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಮಾಡಿದ್ದು. ಇದುವರೆಗೂ ಯೋಚನೆ ಮಾಡ್ತಾಯಿದ್ದೀನಿ, ನನಗೆ ಹೆಂಗೆ ಐಡಿಯಾ ಬಂತು ಮಾಡಬೇಕು ಅಂತ ನನಗೆ ದೇವರಣೆ ಗೊತ್ತಾಗ್ತಾಯಿಲ್ಲ. ಮಾಡೋದು ಮಾತ್ರ ಗೊತ್ತಿತ್ತು, ವೀಡಿಯೋ ಮಾಡೋದು. ಅಪ್ಪ ಬೋರ್ ಹೊಡಿತೈತ ನಿನಗೆ ನನ್ನ ಕಷ್ಟ ಸುಖ ಹೇಳ್ಕೊತಾ ಇದ್ರೆ?
ಹಾಕ್ಲಿಕ್ಕೆ.
ಅದಕ್ಕೆ ನೀನು ಮಾತಾಡು.
ನಮ್ಗೆ ಅವೆಲ್ಲ ಬರಲ್ವಲ್ಲ.
ಹಂಗೆ ನಿಮಗೆಲ್ಲ ಮ್ಯಾನೇಜ್ ಮಾಡಿಕೊಟ್ಟಿರೋದು.
ನನಗೆ ಅನ್ಕೋತೀನಿ, ತುಂಬ ಜನ ಸಬ್ಸ್ಕ್ರೈಬರ್ಸು ಫ್ರೆಂಡ್ಸು ನೀವು ಕಮೆಂಟ್ ಮಾಡ್ತಿರ್ತೀರಾ, ಎಷ್ಟು ದೇವ್ರ ಪೂಜೆ ಮಾಡಿದ್ರು ವೇಸ್ಟು, ಸುಮ್ಮನೆ ಮಾಡಿ ಮಾಡಿ ನಮ್ಮ ಲೈಫ್ ಹಿಂಗಾಯಿತು, ಲೈಫಲ್ಲಿ ಒಳ್ಳೇದೇ ಆಗಲ್ಲ ಹಂಗೆ ಹಿಂಗೆ ಅಂತ. ನಂದು ಲಾಸ್ಟ್ ಸ್ಟೇಜ್ ಫ್ರೆಂಡ್ಸ್ ಅದು, ಇನ್ನಾಗಲ್ಲ, ಇನ್ನು ನನ್ನ ಕೈಲಿ ಇಲ್ಲಿ ಕೆಲಸ ಮಾಡೋಕ್ಕೂ ಆಗ್ತಿಲ್ಲ ನನ್ನ ಕೈಲಿ. ಆಲ್ರೆಡಿ 7 ವರ್ಷ ಮಾಡಿ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಬಂದು ಅಲರ್ಜಿ ಬಂದು ವಿಚಿತ್ರ ಜೀವನ ಆಗೋಗಿತ್ತು. ಇನ್ನು ನನ್ನ ಕೈಲಿ ಏನೇ ಮಾಡಿದ್ರು ಜೀವನದಲ್ಲಿ ಉದ್ಧಾರ ಆಗೋಕ್ಕಾಗಲ್ಲ. ಇನ್ನು ಹೇಳ್ಬೇಕಂದ್ರೆ ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ಬಂದ್ಬಿಡೋದು ಫ್ರೆಂಡ್ಸ್ ತಲೆಗೆ, ಏನೇನೋ ಬಂದ್ಬಿಡೋದು, ಬೇಡ ಇನ್ನು ಇರೋದೇ ಬೇಡ ಆ ಥರ ಈ ಥರ ಅಂತ. ಲಾಸ್ಟು ಆಗೋದೇ ಇಲ್ಲ ಅನ್ನೋ ಟೈಮ್ಗೆ ದೇವ್ರ ಕೈ ಹಿಡೀತು ಅಂತ ಅನ್ಕೋತೀನಿ ಫ್ರೆಂಡ್ಸ್ ನಾನು. ಇದೊಂದು ದಾರಿ ತೋರಿಸ್ತು ದೇವರು ಅಂತ ಅನ್ಕೋತೀನಿ. ಅದಕ್ಕೆ ನಾನು ಮೊದಲು ಇವಾಗ ತುಂಬ ಜನ ಕಮೆಂಟ್ ಮಾಡ್ತಿರಲ್ಲ ಫ್ರೆಂಡ್ಸ್, ಏನಕ್ಕೆ ದೇವರೇ ಇಲ್ಲ ಎಷ್ಟು ಮಾಡಿದ್ರು ಹಂಗೆ ಹಿಂಗೆ ಅಂತ. ನನ್ನ ಮೈಂಡ್ ಸೆಟ್ ಹಂಗೆ ಬಂದ್ಬಿಟ್ಟಿತ್ತು. ಫೈನಲ್ ಸ್ಟೇಜ್ಗೆ ಇನ್ನು ಈ ಜೀವನ ಸಾಕು ಅಂದ್ಕೊಳ್ಳೋ ಟೈಮ್ಗೆ ಇದು ಯೋಚನೆ ಬಂದಿದ್ದು. ಅದಕ್ಕೆ ನಾನು ಜಾಸ್ತಿ ದೇವ್ರನ್ನ ನಂಬೋದು, ಪೂಜೆ ಮಾಡೋದು. ತುಂಬ ಕಷ್ಟ ಕೊಟ್ಮೇಲೆ ದೇವ್ರು ಯಾವುದಾದ್ರೂ ಒಂದು ದಾರಿ ತೋರಿಸ್ತಾನೆ ಫ್ರೆಂಡ್ಸ್. ನಾನು ಈಗಲೂ ನನ್ನ ದೇವರಣೆ ಇದು ನಾನು ಮಾಡಿದೆ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ. ನಾನು ಮಾಡ್ತಾಯಿದ್ದೀನಿ, ನನಗೆ ಬಂತು ಐಡಿಯಾ, ದೇವರಣೆ ಇಲ್ಲ ಫ್ರೆಂಡ್ಸ್. ಇದು ನನಗೆ ಅದು ಅದ್ರ ABCDನೂ ಗೊತ್ತಿಲ್ಲ ನನಗೆ ಸ್ಟಾರ್ಟ್ ಮಾಡಿದಾಗ. ನನಗೊಂದು ದೇವರೇ, ನಾನು ನಂಬಿರೋ ದೇವರೇ ನನಗೆ ದಾರಿ ತೋರಿಸ್ತು ಅಂತ ಅನ್ಕೋತೀನಿ. ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತ ಐಡಿಯಾ ಬಂತು ಅಂತ ನನಗೆ ಇವಾಗಲೂ ಅರ್ಥ ಆಗಲ್ಲ. ಎಡಿಟ್ ಮಾಡೋದು ಅದು ಇದು ಮಾತ್ರ ಗೊತ್ತಿತ್ತು ಅಷ್ಟೇ ಚೆನ್ನಾಗಿ. ಇದು ಹಿಂಗೆ ಸ್ಟಾರ್ಟ್ ಮಾಡಬೇಕು ಅಂತ ಬಂದಿದ್ದು ಫ್ರೆಂಡ್ಸ್. ಇನ್ನು ಮಿಕ್ಕಿದೆಲ್ಲ ಆಲ್ರೆಡಿ ವೀಡಿಯೋಗಳು ಮಾಡ್ಬಿಟ್ಟಿದ್ದೀನಿ ಸುಮಾರು, ಹೆಂಗೆ ಸ್ಟಾರ್ಟ್ ಮಾಡಿದೆ, ಚಾನಲ್ಗಳು ಹೆಂಗೆ ಹೋದ್ವು ಹಂಗೆ ಹಿಂಗೆ ಅಂತೆಲ್ಲ ಹಿಂಗಿತ್ತು ಫ್ರೆಂಡ್ಸ್. ಈಗೇನು ಅನಿಸ್ತೈತೆ?
ಆರಾಮ್ ನಿನಗೆ.
ಬೈಯೋದು ಬೈಯೋದು ಏನಕ್ಕೆ ಮಾಡ್ತೀಯೇ ಹಂಗೆ ಹಿಂಗೆ ಅಂತೆಲ್ಲ ನನಗೆ ಬೇಜಾರು ಹತ್ಕೊಂಡು ಎಡಿಟ್ ಮಾಡ್ತಿದ್ದೆ ಫ್ರೆಂಡ್ಸ್. ಬೈತಾಯಿದ್ರು ನಾನೇನೋ ಒಂದು ಮಾಡ್ತೀನಿ ಅಂತ ಛಲ ಇರಬೇಕು ಮನುಷ್ಯನಿಗೆ ಯಾವುದ್ರಲ್ಲಾದರೂ ಅಂದ್ಬಿಟ್ಟು ತುಂಬ ಟ್ರೈ ಮಾಡಿದೆ ಫ್ರೆಂಡ್ಸ್. ನಾನು ಟೈಲರಿಂಗ್, ತಿರ್ಗಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋದು ಎಲ್ಲ ಮಾಡಿದೆ, ಎಲ್ಲನೂ ನನಗೆ ಆಗ್ತಾಯಿಲ್ಲ. ಅದು ಇರುತ್ತಲ್ಲ ಫ್ರೆಂಡ್ಸ್, ನಮಗೆ ನಮ್ಮ ದಾರಿ ಹಿಂಗೆ ಹೋಗ್ಬೇಕು ಅಂತಿದ್ರೆ ನಾವು ಈ ಕಡೆ ಹೋದ್ರೂ ಅದು ವೇಸ್ಟು, ಹಿಂಗೆ ಹೋಗ್ಬೇಕು ನಾವು. ಇನ್ನೂ ಹೇಳ್ಬೇಕಂದ್ರೆ ಹೆಂಗೆ ಬಸ್ಸಾರು ಉಪ್ಸಾರು ಹೆಂಗೆ ಮಾಡಬೇಕು ಹಂಗೆ ಮಾಡಬೇಕು, ಬೇರೆ ಬೇರೆ ಥರ ಮಾಡಿದ್ರೆ ಟೇಸ್ಟ್ ಬರಲ್ವಲ್ಲ ಹಂಗೆ. ಏನು ಮಲ್ಟಿ ಟ್ಯಾಲೆಂಟೆಡು ಎಲ್ಲ ಗೊತ್ತು ನಿಮಗೆ ಅಂತೀರಲ್ಲ ಫ್ರೆಂಡ್ಸ್, ಎಲ್ಲನೂ ಯಾಕೆ ಟ್ರೈ ಮಾಡಿದೆ ಅಂದರೆ ನನಗೆ ಗೊತ್ತಾಗೋಯ್ತು ಮದುವೆ ಆಗಿದ ತಕ್ಷಣನೇ ನನ್ನ ಜೀವನ ನಾನೇನು ರೂಪಿಸ್ಕೋಬೇಕು ಅಂದ್ಬಿಟ್ಟು. ಆವಾಗ ತುಂಬ ಟ್ರೈ ಮಾಡಿದೆ, ಅದು ಮಾಡೋಣ ಇದು ಮಾಡೋಣ ಏನೋ ಒಂದು ಮಾಡೋಣ ಅಂತ. ಎಲ್ಲ ಕಲ್ತ್ಮೇಲೆ ಯಾವುದು ನನಗೆ ಕೈ ಹಿಡಿಲೇ ಇಲ್ಲ. ತುಂಬ ಕಷ್ಟಪಟ್ಟೆ, ಕಷ್ಟಪಟ್ಟು ಪಟ್ಟು ಪಟ್ಟು ಫೈನಲಾಗಿ ಇದು ನನ್ನ ಕೈ ಹಿಡೀತು ಫ್ರೆಂಡ್ಸ್ ಅಂತ ಅನ್ಕೋತೀನಿ ನಾನು. ಅನ್ಕೊಳ್ಳೋದೇನೋ ಕೈ ಹಿಡೀತು. ಹಿಂಗಿತ್ತು ಫ್ರೆಂಡ್ಸ್ ಎಮೋಷ್ನಲ್ ಜರ್ನಿ. ನಾನು ಯೂಟ್ಯೂಬ್ ಬಗ್ಗೆ ಮಾತಾಡ್ಬೇಕಂದ್ರೆ ನನಗೆ ಕಣ್ಣಲ್ಲೆಲ್ಲ ನೀರು ಬರ್ತೈತೆ, ಅಷ್ಟು ಎಮೋಷ್ನಲ್ ನನಗೆ. ಒದ್ದಾಡಿ ಏನೇನೋ ಹುಚ್ಚಿ ಥರ ಆಡ್ಕೊಂಡು ಪಡ್ಕೊಂಡಿರೋದಿದು, ಐಡಿಗಳು ಕಳ್ಕೊಂಡು ಅದು ಇದು ಆಗಿ ಅಪ್ಪ. ಅದಕ್ಕೆ ಇವಾಗ ಆರಾಮಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ದೇವ್ರ ಮೇಲೆ ಬರಾಕ್ಬಿಟ್ಟು, ಖುಷಿ ಆಗ್ತೈತೆ.
ಫೋನ್ ಫೋನ್ ಲಾಕ್ ಆಗಿ.
ಫೋನ್ ಲಾಕ್ ಆಗಿ ಏನೇನೋ ಇದೂ ಈಸಿ ಇರಲಿಲ್ಲ ಫ್ರೆಂಡ್ಸ್. ಇವಾಗ ನಾನು ಖುಷಿಯಾಗಿ ಮಾತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೀನಲ್ಲ, ಇಷ್ಟು ಈಸಿ ಇರಲಿಲ್ಲ. ಸ್ಟಾರ್ಟಿಂಗ್ ನರಕನೇ ನೋಡ್ಬಿಟ್ಟಿದ್ದೀನಿ.
ಇನ್ನು ಇದು ಆಗಲ್ಲ ಅಂತ ನನ್ನ ತಲೆಗೆ ಬಂದಾಗ ಸಾಕು ಈ ಜೀವನ ಎಣ್ಣೆ ಮುಗ್ಸೋಣ, ಎಂಡ್ ಮಾಡ್ಕೊಳ್ಳೋಣ ಹಿಂಗೆಲ್ಲ ಬಂತು. ಲಾಸ್ಟ್ಗೆ ಗೊತ್ತಾಯಿತು ಏನೋ ಒಂದು ಮಾಡಬೇಕು ಅಂತ. ಇದೂ ಈಸಿ ಅಲ್ಲ ಫ್ರೆಂಡ್ಸ್. ಸ್ಟಾರ್ಟ್ ಮಾಡಿದ್ವಿ ಸಕ್ಸಸ್ ಯಾರಿಗೋ ಲಕ್ಷದಲ್ಲಿ ಒಬ್ರಿಗೋ ಇಬ್ರಿಗೋ ಇರ್ತೈತೆ ಲಕ್ಕು. ಹಿಂಗೆ ಸ್ಟಾರ್ಟ್ ಮಾಡಿದ್ರೆ ಹಂಗೆ ಕ್ಲಿಕ್ ಆಗಿಬಿಡ್ತಾರೆ. ನಮ್ಮದೆಲ್ಲ ಕಷ್ಟ ಇತ್ತು ಸ್ಟಾರ್ಟಿಂಗಲ್ಲಿ. ನನಗೆ ವ್ಯೂಸ್ ಕಷ್ಟಪಟ್ಟಿಲ್ಲ, ಏನಕ್ಕೆ ಕಷ್ಟ, ಸಬ್ಸ್ಕ್ರೈಬರ್ ಕಷ್ಟಪಟ್ಟಿಲ್ಲ. ಡಿಲೀಟ್ ಆಗೋದು, ಫೋನ್ ಹ್ಯಾಕ್ ಆಗೋದು, ID ಹೋಗೋದು, ಇದೇ ಆಗೋಗಿತ್ತು ನನ್ನ ಹಣೆ ಬರ. ಕೊನೆಯದಾಗಿ ಕೈ ಹಿಡಿತು. Thank you so much friends. ಒಬ್ಬೊಬ್ರೆ ಒಬ್ಬೊಬ್ಬರೇ ಸಬ್ಸ್ಕ್ರೈಬರ್ ಆಗಿ ಆಗಿ ದೊಡ್ಡ ಫ್ಯಾಮಿಲಿ ಆಗ್ತಾ ಆಗ್ತಾ ಒಂಥರ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗ್ತಿದೆ, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತೆಲ್ಲ ನನಗೆ ಬರ್ತಿದೆ. ಮತ್ತು ತುಂಬ ಜನ ನನಗೆ ಗೊತ್ತಿಲ್ಲದೆ ಇರೋ ವಿಷಯ ಎಲ್ಲ ಹೇಳ್ಕೊಡೋದು. ಯೂಟ್ಯೂಬ್ ಇಲ್ಲ ಅಂದಿದ್ರೆ ತುಂಬ ವಿಷಯಗಳನ್ನ ತಿಳ್ಕೊಳಕ್ಕೆ ಆಗ್ತಾಯಿರ್ಲಿಲ್ಲ ಫ್ರೆಂಡ್ಸ್. ಜಾಸ್ತಿ ಒಂದು 100% ಲೈಫಲ್ಲಿ ಒಂದು 10% ಅಷ್ಟೇ ತಿಳ್ಕೊಂಡಿದ್ದಿದ್ದು ನಾನು. ಇದು ಸ್ಟಾರ್ಟ್ ಮಾಡಿದ್ಮೇಲೆ ನೀವೆಲ್ಲ ಹೇಳ್ಕೊಟ್ಮೇಲೆ ಎಷ್ಟೋ ವಿಷಯಗಳು ಗೊತ್ತಾಯಿತು ನನಗೆ. ಮತ್ತು ನನಗೊಂದು ಇದು ಬಂತು ಫ್ರೆಂಡ್ಸ್, ಇದು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಬೇರೆ ಕಡೆ ಕಿವಿಗಳು ಕೊಡೋದು ಜಾಸ್ತಿ ಆಗಿತ್ತು ನಂದು. ಅವ್ರೇನು ಹೇಳ್ತಾರೆ, ಇವ್ರೇನು ನನ್ನ ಬಗ್ಗೆ ಏನು ಮಾತಾಡ್ಕೋತಾರೆ, ಅವ್ರು ಯಾಕೆ ನನ್ನ ಬಗ್ಗೆ ಹಂಗೆ ಮಾತಾಡ್ಕೋತಾರೆ, ಹಂಗೆ ಇದೆ. ಇವಾಗೆಲ್ಲ ಹಿಂಗೆ ಏನಾದರೂ ಕಿವಿಲಿ ಬಂದರೆ ನಿನ್ನ ಬಗ್ಗೆ ಹಂಗೆ ಮಾತಾಡ್ಕೋತಾರೆ, ಹಿಂಗೆ ಮಾತಾಡ್ಕೋತಾರೆ, ಅದೇನೋ ಸುಯ್ಯಿ ಅಂತ ಹಿಂಗೆ ಹೋಗ್ತೈತೆ. ನನ್ನ ಗಮನ ಇರೋದು ಇಲ್ಲಿ, ಈ ಕಡೆ ಈ ಕಡೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಾನು ಪೂರ್ತಿ ಇದರಲ್ಲೇ ಫ್ರೆಂಡ್ಸ್. ಯಾರ ಹತ್ರನೂ ಬೇಡದೇ ಇರೋ ವಿಷಯಗಳು ಮಾತಾಡಲ್ಲ, ಏನೂ ಇಲ್ಲ. ನನ್ನ ಫುಲ್ಲು ಕ್ಲೋಸ್ ಆಗಿರೋರ ಹತ್ರ ಮಾತ್ರ ಏನಾದರೂ ಮಾತಾಡೋದು, ಅದನ್ನು ನಮ್ಮ ಫ್ಯಾಮಿಲಿ ವಿಷಯಗಳು ಅವು ಇವು ಮಾತಾಡ್ಕೊಳ್ಳೋದು. ಇನ್ನೆಲ್ಲ ನನ್ನ ಪೂರ್ತಿ ನನ್ನ ಲೈಫೇ ಯೂಟ್ಯೂಬು ಇಷ್ಟೇ. ಖುಷಿಯಾಗಿ ಕಮೆಂಟ್ ಮಾಡೋದಕ್ಕೆ, ಅದಕ್ಕೆಲ್ಲ ರಿಪ್ಲೈ ಮಾಡೋದು, ಖುಷಿಯಾಗಿ ವೀಡಿಯೋ ಮಾಡೋದು. ಇವ್ನು ಟಾಮು ಅವನೇ, ಶಿವ ಐತೆ, ಇವಿಷ್ಟು ಸರ್ಕಲ್ ಹಾಕ್ಕೊಂಡಿದ್ದೀನಿ. ಇದಿಷ್ಟೇ, ಬೇಡದರ ಮಾತಿಗೆ ಕಿವಿ ಕೊಡಬಾರ್ದಂತ. youtubestart ಮಾಡೋದ್ಮೇಲೆ ಬರ್ತಾವೆ ಇವೆಲ್ಲ ಫ್ರೆಂಡ್ಸ್. ರಿಲೇಷನ್ ಕಡೆಯಿಂದನೋ ಫ್ರೆಂಡ್ಸ್ ಕಡೆಯಿಂದನೋ ನಿಮಗೆ ಏನೋ ಕುಗ್ಗುಸಾಕೆ ಬರ್ತಾರೆ ತುಂಬ ಜನ. ತಲೆನೇ ಕೆಡ್ಸ್ಕೊಬಿಟ್ರೆ ಮಾಡೋ ಸ್ಟಾರ್ಟ್ ಮಾಡೋರು ಮಾರ್ಕೊಂಡು ಹೋಗ್ತಾರ್ರಿ. ಹಂಗೆ ಕುಗ್ಗಂಗಿದ್ದಿದ್ರೆ ನಾನು ಯಾರದು ನಾನು ಇಷ್ಟು ಮಾಡ್ತಿರ್ಲಿಲ್ವೇನೋ. ಹಂಗಾಗಿ ಒಂದು ಇದು ಬಂತು ಫ್ರೆಂಡ್ಸ್, ಯೂಟ್ಯೂಬ್ ಎಳ್ಕೊಬಂತು, ನೀನು ಹಂಗೆ ಹಿಂಗೆಲ್ಲ ಕಿವಿ ಕೊಡೋಕೆ ಹೋಗ್ಬೇಡ, ನನ್ನ ಕಡೆ ಗಮನ ಕೊಡು <laughs> ಅಂದ್ಬಿಟ್ಟು. ನಾವೇನು ಕೆಲಸ ಮಾಡ್ತೀವೋ ಅದನ್ನು ಕೀಳಾಗಿ ನೋಡೋಕೆ ಹೋಗ್ಬಾರ್ದು, ಅದೇ ನಮ್ಗೆ ಅನ್ನ ಕೊಡೋದು. ಹಂಗಾಗಿ ಅದ್ರ ಕಡೆ ಗಮನ ಕೊಟ್ಕೊಂಡು ಹೋಗ್ರಿ ಫ್ರೆಂಡ್ಸ್. ಯಾರಾದರೂ youtubestart ಮಾಡ್ಬೇಕಂದ್ರೆ ಅಯ್ಯೋ ನಮ್ಮ ಸಬ್ಸ್ಕ್ರೈಬರ್ ಆಗಲಿಲ್ಲ, ಏನು ಅದಾಗಲಿಲ್ಲ, ಅದೆಲ್ಲ ಬೇಡ ಫ್ರೆಂಡ್ಸ್. ನೀವು ಮಾಡಿರಿ, ನೀವು ಕಷ್ಟಪಟ್ಟು ಮಾಡಿರಿ, ಸಕ್ಸಸ್ ಸಿಕ್ಕೇ ಸಿಗ್ತೈತೆ. ಏ ಆಗಲ್ಲ ಬಿಡು ಇದು ಅಂತ ಒಂದು ಸತಿ ಮೈಂಡಿಗೆ ಬಂತಂದರೆ ದೇವರಣೆ ಆಗೋದೇ ಇಲ್ಲ. ನಮಗೆ ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ ಅಂದರೆ ಅದು ಆಗೋದೇ ಇಲ್ಲ. ನಾನು ಇದನ್ನು 100% ಬರ್ಕೊಡ್ತೀನಿ, ಬರಲಿ ಆಗಲಿ, ನನ್ನ ಕೈಲಾಗ್ತೈತೆ ನಾನು ಮಾಡ್ತೀನಿ, ಇಷ್ಟೇ ಮೈಂಡಲ್ಲಿದ್ದರೆ ಮಾತ್ರ ಆಗ್ತೈತೆ. ಇಷ್ಟನ್ನು ನಾನು ಯೂಟ್ಯೂಬ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಏನಾಗ ತಕ್ಷಣ ಕರೆಂಟ್ ಹೋಗ್ಬಿಡ್ತು. ನನ್ನ ಈ ಸ್ಟೋರಿನ ಕೇಳಿ ಬಿಕ್ಕಿ ಬಿಕ್ಕಿ ಅಳ್ತಾವನೆ ಮೂಲೆಯಲ್ಲಿ ಕುತ್ಕೊಂಡು. ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ಟಾಮ್. ಇವನು ಒಂಥರ ನನಗೆ supporter friends, main support Tom, second Shiva ಬಂದಿರೋದು ಸಪೋರ್ಟ್ಗೆ. ಒಪ್ಕೋ ತಾನೇ? ಇವನೇ ಮೇನ್ ಸಪೋರ್ಟು, ನಾನಿದ್ದೀನಿ ಧೈರ್ಯವಾಗಿ ಮಾಡು ಅಂತ. ಏ ಟಾಮು, ಇಲ್ಲಿ ನಿನ್ಗೆ ಸನ್ಮಾನನೇ ನಡೀತೈತೆ, ಇದ್ರ ಬಗ್ಗೆ ನೀನು ಹೇಳ್ತಿ ಟಾಮು? Thank you. ಇನ್ನೂ ಏನಾದರೂ ಹೊಗಳು ಹೊಗಳು. ನಾನು ಸ್ವಲ್ಪ ಕಾರಣ ತಾನೇ? ಇವನ್ ಮೇನ್ ಫ್ರೆಂಡ್ಸ್, ಇವನಿದ್ರೆ ನನಗೆ ಇನ್ನೇನು ಬೇಡ, ಆರಾಮಾಗಿ ಟೈಮ್ ಪಾಸ್ ಆಗ್ಬಿಡ್ತೈತೆ. ಟೈಮೇ ಸಾಕಾಗ್ತಾ ಇಲ್ಲ ನಾನು ಟಾಮು ಇದ್ದರೆ. 24 ಅವರ್ಸ್ ಸಾಕಾಗ್ತಾ ಇಲ್ಲ, ಇನ್ನೂ 48 ಅವರ್ಸ್ ಬೇಕಾಗಿತ್ತು ಅನಿಸ್ತೈತೆ. ಓಕೆ ಫ್ರೆಂಡ್ಸ್, ತುಂಬ ದಿನ ಆದ್ಮೇಲೆ ವಿಶ್ ಮಾಡ್ತಾ ಇದ್ದೀನಿ. ಒಂದು ವಾರ ಆದ್ಮೇಲೆ ಸಿಕ್ಕವ್ರೆ ಗಂಡಪ್ಪ, ಅದಕ್ಕೆ ಲೇಟ್ ವಿಶಸ್ ಆದರೆ sorry friends. Shilpa sister hi, Hanumanthanna hi, Vaishnavi hi, Shreya hi, Keerthana hi, Deepti hi, Ammu 30ನೇ ತಾರೀಕು happy birthday, Siri Shweta hi, Likhith hi, Gangarajanna Monika hi, Manyatha Manvith hi, Harsha hi, Dhruva hi, Deepa hi, Anvika hi, Bharat 31ಕ್ಕೆ happy birthday, Ayan Appu hi, Rashmi 26ಕ್ಕೆ happy birthday, Yashas hi, Archana Adarsh hi, ಇವರ ಗಂಡ ಹೆಂಡತಿ ಅನ್ಸುತ್ತೆ, happy anniversary.
Hi. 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 Happy birthday. Hi. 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 Happy birthday. Hi. Happy birthday. Hi. Happy anniversary.
Hi.
Hi.
Supreetha 28ಕ್ಕೆ happy birthday, Sushmit Sannidhi hi, Nagarajanna 3ನೇ ತಾರೀಕು ಹ್ಯಾಪಿ ಬರ್ತಡೇ, ಮೂರ್ತಿ ಅಣ್ಣ ಹಾಯ್, Pallavi 30ಕ್ಕೆ happy birthday, Virat hi.
Happy birthday. Hi. Happy birthday. Hi. Happy birthday. Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದಾರೆ, thank you so much friend. Bye bye, good night.
Bye, good night.